ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪನ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ಇಪ್ಪತ್ತೈದನೆಯ ಪದ್ಯದ ಬಳಿಕದ ವಚನ. ಅದು ಹೀಗಿದೆ: ಅಂತು ನೋಡುತ್ತುಂಬಂದು ಮುಂದೊಂದೆಡೆಯೊಳು ಅದಭ್ರಾಭ್ರ ವಿಭ್ರಮ ಭ್ರಾಜಿತೋತ್ತುಂಗ ಶೈಲವಂ ಕಂಡು. ಇದನ್ನು ನಾನು ಅದು ಸಣ್ಣ ವಚನ ಆದ್ದರಿಂದಾಗಿ ಅಲ್ಲಿಯೇ ಬಿಡಿಸಿ ಅರ್ಥ ಹೇಳ್ತೇನೆ. ಅಂತು ನೋಡುತ್ತುಂಬಂದು ಮುಂದೆ ಒಂದು ಎಡೆಯೊಳು ಅದಭ್ರ ಅಭ್ರ ವಿಭ್ರಮ ಭ್ರಾಜಿತ ಉತ್ತುಂಗ ಶೈಲವಂ ಕಂಡು. ಅಂತು ನೋಡುತ್ತೊಂಬಂದು ಹಾಗೆ ನೋಡುತ್ತಾ ಬಂದು ಮುಂದೆ ಒಂದು ಕಡೆಯಲ್ಲಿ ಮುಂದೊಂದೆಡೆಯೋಳು ಅದಭ್ರ ಅಂದರೆ ಅತಿಶಯವಾದ, ಅಭ್ರ ಮೋಡಗಳ, ವಿಭ್ರಮ ವಿಲಾಸದಿಂದ, ಭ್ರಾಜಿತ ಪ್ರಕಾಶಮಾನವಾದ, ಉತ್ತುಂಗ ಎತ್ತರವಾದಂತಹ ಶೈಲವನ್ನು ಕಂಡು. ಹೀಗೆ ಸಮುದ್ರವನ್ನು ನೋಡಿಕೊಂಡು ಮುಂದಕ್ಕೆ ಬಂದು ನೋಡಿದಾಗ ಒಂದು ಕಡೆಗೆ ಬಹಳ ವಿಶೇಷವಾಗಿ ಮೋಡಗಳ ವೈಭವಕ್ಕೆ ಅದರಿಂದ ಆವರಿಸಲ್ಪಟ್ಟು ಪ್ರಕಾಶಮಾನವಾಗಿ ಎತ್ತರವಾಗಿ ಕಾಣುವಂತಹ ಒಂದು ಪರ್ವತ ಶಿಖರ ಇತ್ತಂತೆ. ಅದನ್ನು ಕೂಡ ಅರ್ಜುನ ಅಂದರೆ ಅರಿಕೇಸರಿ ನೋಡುತ್ತಾನೆ.